ಕರ್ತಾರಂ ನುತ್ವಾ ಬುದ್ಧಿಃ ಪುರಸ್ಸರಂ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಪರಮೇಶ್ವರನ ಪರಾವತಾರಿ ಪರಮ ಕಲ್ಯಾಣಕಾರಿ ಪರಮ ದಯಾನಿಧಿ ಭಕ್ತಕಾಮ ಕಲ್ಪದ್ರುಮದಲ್ಲಿರುವ ಅಖಂಡ ಸಚ್ಚಿದಾನಂದ ಘನಪೂರ್ಣ ಪರಮಾತ್ಮನಿಯಾಗಿರುವ ಲೀಲಾಮೂರ್ತಿ ಜಗದ್ಗುರು ಜಗದ್ವಂದ್ಯ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಡಿದಾವರಗಳನ್ನೆಲ್ಲ ಹೃತ್ಪದ್ಮದಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಿಸಿ, ತತ್ಸ್ವರೂಪರೇ ಆಗಿರುವ ಪರಮ ಪೂಜ್ಯ ಪ್ರಾತಸ್ಮರಣೀಯ ಅನಂತ ಶ್ರೀ ವಿಭೂಷಿತ ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಸತ್ಯಾರ್ಥನಿಧಿ ಸದ್ಗುರುದೇವರ ಪವಿತ್ರ ಅಡಿದಾವರೆಗಳಲ್ಲಿ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಕ್ಷೇತ್ರಾಧಿಷ್ಠಾತ್ರಿ ದೇವತಾ ಭಗವತಿ ಮಾತಾ ಆದಿಶಕ್ತಿ ರಾಜರಾಜೇಶ್ವರಿಯ ಪವಿತ್ರ ಅಡಿದಾವರೆಗಳಲ್ಲಿ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯನ್ನು ಅಲಂಕರಿಸಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಜಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಮೊದಲುಗೊಂಡು ಎಲ್ಲ ಅನುಭಾವಿಗಳ ಶ್ರೀಪಾದಕ್ಕೆ ಶರವಾಗಿ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಮಸ್ತ ಮಹಾದೈವಕ್ಕೆ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಶುಭಸ್ವರೂಪಿಗಳೇ, ಸುಕ್ಷೇತ್ರ ಬೀದರ್ದ ಚಿದಂಬರಾಶ್ರಮದ ಶ್ರೀ ಸಿದ್ಧಾರೂಢ ಮಠದಲ್ಲಿ ನಡೆದುಕೊಂಡು ಬಂದಿರುವ ಗುರುಪೂರ್ಣಿಮೆ ಈ ಮಹಾಪರ್ವದಲ್ಲಿ ನಾವೆಲ್ಲರೂ ಸಮ್ಮಿಳಿತರಾಗಿದ್ದೇವೆ. ಇವತ್ತಿನ ದಿವಸ ಶಿಷ್ಯರಿಗೆ, ಭಕ್ತರಿಗೆ, ಮನುಷ್ಯ ಮಾತ್ರರಿಗೆ ಗುರುವಿನ ಉಪಕೃತಿಯನ್ನು ನೆನೆಸುವಂತಹದ್ದು ದಿನ. ಮನುಷ್ಯನ ಮೇಲೆ ಬಹಳ ಉಪಕಾರದ, ದೇವರ ಈಶ್ವರನ ಉಪಕಾರದ, ಪ್ರಕೃತಿಯ ಉಪಕಾರದ, ಸಮಾಜದ ಉಪಕಾರದ, ತಾಯಿ ತಂದೆದ ಉಪಕಾರದ, ಅದರೊಳಗ ಗುರುವಿನ ಉಪಕಾರದ. ತಾಯಿ ತಂದೆ ನಿಮಿತ್ತ ಮಾತ್ರ ಜನ್ಮ ಕೊಟ್ಟಾರ, ಅವ್ರದಟ್ಟೆ ಉಪಕಾರ. ಸಮಾಜ ನಮಗ ಊಟ ಉಡಿಗೆ ಎಲ್ಲವನ್ನ ಪೂರೈಸಿ ನಮ್ಗ ಉಪಕಾರ ಮಾಡಕತ್ತದ, ಸಮಾಜದ ಉಪಕಾರನೂ ಅದ. ಪರಮಾತ್ಮ ನಮ್ಗ ಶರೀರ ಕೊಟ್ಟಾನ, ಅದ್ರೊಳಗ ಈ ಒಂದು ಬುದ್ಧಿ ಕೊಟ್ಟಾನಲ್ಲ, ನೀ ಗುರುವಿನಿಂದ ಗುರುವಿನ ಶರಣಾಗತಾಗಿ ನೀನು ಧನ್ಯ ಆಗುವಂತ ಒಂದು ಬುದ್ಧಿ ಕೊಟ್ಟಾನ. ಗುರುವಿನ ಭೇಟಿ ಮಾಡ್ತಾನ, ಈಶ್ವರನ ಕೃಪಾ ನಮ್ಮೆಲ್ಲ. ಈಶ್ವರನ ಕೃಪಾ ಅಂತಲೇ ಸದ್ಗುರುಗಳು ನಮಗೆ ಸಿಗ್ತಾರ. ಯೋ ಈಶ್ವರ ಕೃಪಾ ಅದಂತೆ ನಮ್ಮೊಳಗ ಸದ್ಭಾವನಾ ಹುಟ್ಟುತ್ತದೆ. ಈಶ್ವರ ಕೃಪಾ ಆದಂತಾನೆ ಗುರುವಿನ ಶರಣಾಗತಾಗಿ ಜನ್ಮ ಕಲ್ಯಾಣ ಮಾಡ್ಕೋಬೇಕು ಅನ್ನೋ ಭಾವ ಹುಟ್ಟಬೇಕಾದ್ರೆ ಇದು ಈಶ್ವರನ ಕೃಪಾ ಅದ. ಅಂತೆಯೇ ಈಶ್ವರನ ಕೃಪಾ ಅದ. ಈಶ್ವರ ನಮ್ಗೆ ಜನ್ಮದ ತಂದು ಬಿಟ್ಟ ಈ ಭೂಮಿ ಒಳಗೆ. ಭೂಮಿ ಒಳಗೆ ನಮಗೆ ಹುಟ್ಟಿಸಿದ, ನಮಗೆಲ್ಲ ಭವ್ಯ ಪದಾರ್ಥಗಳನ್ನು ಎದುರಿಟ್ಟಾರ. ಅದರೊಳಗೆ ಜೀವ ಹಂಗ ಪ್ರವೃತ್ತಿಯಾಗಿ ಹೊಂಟತು. ಮಳ್ಳ ಜೀವ ಭ್ರಮಕ್ಕೆ ಬಿದ್ದ. ಪ್ರಪಂಚನೇ ಸತ್ಯದ, ಜಗತ್ತೇ ಸತ್ಯದ, ಜಗತ್ತಿನ ವಸ್ತುಗಳೇ ಶಾಶ್ವತ ಅದಾವ, ನಾನೇ ಶಾಶ್ವತ ಇದ್ದೀನಿ ಅಂತ ತಿಳ್ಕೊಂಡು ಮನಸ್ಸಿಗೆ ಬಂದಂಗ ಹೆಜ್ಜೆ ಹಾಕಾಕತ್ತ. ಅವನಿಗೇನು ಗೊತ್ತೇ ಇಲ್ಲ, ಎಲ್ಲಿ ಹೆಜ್ಜೆ ಹಾಕಬೇಕು, ಹೆಂಗ್ ಹೆಜ್ಜೆ ಹಾಕಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ. ಪುಟ್ಟ ಕೂಸಿದ್ದಂಗ್ರಿ ಆಕಳಿತ್ತಂತ ಕುಡ್ಡಿತ್ತಂತ. ಆಕಳ ಕೂಟ ಒಂದು ಕರು ಹಾಕ್ತಂತ. ಅದು ಹೆಂಗಿತ್ತಂದ್ರ ಹುಟ್ಟನೆ ಸತ್ತಿತ್ತಂತ. ಅದು ಕುಡ್ಡ ಆಕಳ ಗೊತ್ತಲಾಗ್ಲಾರ್ದಂಗ ಅದ್ರ ಮೈಯೆಲ್ಲ ನೆಕ್ಕಾಕತ್ತಂತ. ಹೆಂಗ ಮೈಯೆಲ್ಲ ನೆಕ್ಕಿನ ಅದಕ್ಕೆ ಬಿಸಿ ಮಾಡ್ಬೇಕಂತದಲ್ಲ, ಹಂಗಿದು ಕುಡ್ಡ ಜೀವ, ಇದು ಜಗತ್ತ ಕುಡ್ಡ, ಅದು ಸತ್ತ, ಇದು ಕರು ಇದ್ದಂಗ ಇದಕ್ಕೆ ನೆಕ್ಕೋತ ಹೊಂಟದ. ಇದು ಹೆಂಗನ ಮಾಡಿ ಹಂಗೆ ಉಳಿಸ್ಬೇಕು ಅಂತ ಪ್ರಯತ್ನ ಮಾಡಕತ್ತದ. ಎಂದದು ಸತ್ತ ಜೀವ ಎಚ್ಚರಾಗ್ತದ್ರೆ, ಸತ್ತ ಕರು ಹೇಳ್ತದ್ರೆ ಹೇಳಂಗಿಲ್ಲ, ಅದು ಹಂಗ ಸತ್ತು ಹೋಗಿರ್ತದ ಅದು. ಹಂಗ ಸಂಸಾರವೆಂಬ ಹೆಣಬಿದ್ದರೆ ತಿರಬಂದ ನಾಯಿಗಳ ಜಗಳವ ನೋಡಿರೆ, ಅಲ್ಲಮ ಪ್ರಭುಗಳು ಹೇಳಿದ್ರಲ್ಲ, ಸಂಸಾರವೆಂಬ ಹೆಣಬಿದ್ದರೆ ತಿಳಬಂದ ನಾಯಿಗಳ ಜಗಳವ ನೋಡಿರೆ, ನಾಯ ಜಗಳವ ಕಂಡು ಹೆಣನೆದ್ದು ನಗುತ್ತಿದೆ. ಗುಹೇಶ್ವರ ಲಿಂಗ ಅಲ್ಲೆಲ್ಲ ಕಾಣಿರೆ. ಇದು ಸಂಸಾರದಲ್ಲಿ ಹೆಣ ಬಿದ್ದಂಗೆ ನಾವೆಲ್ಲ ನಾಯಿಗಳು ಇದ್ದಂಗ, ಮನೋವೃತ್ತಿಗಳು ನಾಯಿ ಇದ್ದಂಗ ಬೆನ್ನ ಹತ್ತಿದೆ ಅದಕ್ಕೆ. ಅದು ಹಂಗೆ ನಗಕತ್ತದಂತ. ಎಷ್ಟು ಮಂದಿ ನಮ್ಮ ತಿಂದು ತಿಂದು ಹೋಗ್ಯಾವ ಕಳಿಸಿದೆವು, ಈಗ ನೀವು ಹೊಂಟಿರಿ ಬಾ ನಿನ್ನ ಪಾಲಿಗೆ ಅಂತದಂತ, ನಿನಗ ಕಳಿಸ್ತೇವು ಅಂತದಂತ ಪ್ರಪಂಚ. ಎಷ್ಟು ಮಂದಿ ಹೋಗಿಲ್ಲ ಹಿಂದಿನವರು ಹೋಗ್ಯಾರ. ಹಂಗಿದು ಪುಟ್ಟ ಕೂಸ ಜಗತ್ತೇ ಸತ್ಯ ಅಂತ ಬೆನ್ನ ಹತ್ಕೊಂಡದ, ಪ್ರಪಂಚನೇ ಸತ್ಯ ಅಂತ ಬೆನ್ನ ಹತ್ಯದ, ಎಲ್ಲದರೊಳಗ ಅದ್ರೊಳಗ ನನ್ನದೇ ಅನ್ನೋದು ಪ್ರತಿಷ್ಠಾಪನೆ ಸ್ಥಾಪಿಸ್ಲಿಕ್ಕೆ ಹೊಂಟದ. ಆದ್ರ ಈ ಭ್ರಮದಿಂದ ತೆಗೆಯೋರು ಯಾರ ಇದ್ರ ಪರಮಾತ್ಮನ ಸ್ವತಃ ಸದ್ಗುರು ರೂಪದಿಂದ ಭೂಮಿಗೆ ಅವತಾರ ತಗೊಂಡು ಬರ್ತಾನಂತ. ಇದು ಜೀವನ ಹೀಗೆ ಭ್ರಮ ಬೆನ್ನ ಹತ್ಯದ, ಜಗತ್ತು ಸೃಷ್ಟಿ ಮಾಡಿದ್ರೆ, ಜೀವನ ಸೃಷ್ಟಿ ಮಾಡಿದ್ರೆ, ಮಳ್ಳು ಜೀವ ಹಿಂಗೆ ಮುಂದೆ ಮುಂದೆ ಹೊಂಟು. ಇದು ಹೆಂಗ ನನಗೆ ತಿಳಿದಾತು, ನನಗೆ ತಿಳಿಯಲು ಬರ್ತಿದ್ದ ಸುಖ ಶಾಂತಿ ಇಲ್ಲ, ಇದಕ್ಕೆ ಜನ್ಮದ ಬಿಡುಗಡೆ ಇಲ್ಲ, ಇದು ಜನ್ಮ ಸಾರ್ಥಕ ಆಗಂಗಿಲ್ಲ, ಇದಕ್ಕೆ ಹೆಂಗ ತಿಳಿಸ್ಬೇಕು ಅಂತ ತಿಳ್ಕೊಂಡು ಪರಮಾತ್ಮ ಹೆಂಗ್ ಮಾತಾಡ್ಬೇಕ್ರಿ? ಅದಕ್ಕೆ ಪರಮಾತ್ಮ ಮಾತಾಡೋ ಸಲುವಾಗಿನೇ ಸ ಮನುಷ್ಯನ ರೂಪದೊಳಗೆ ಧಾರಣ ಮಾಡಿ ಭೂಮಿಗೆ ಬರ್ತಾ ಇದ್ದಾನಂತವ. ಬಂದು ಮನುಷ್ಯನಿಗೆ ಪರಮಾತ್ಮನ ಸ್ವರೂಪವನ್ನು ತಿಳಿಸ್ಕೊಡಕತ್ತಾನ. ಪರ ಪರಮಾತ್ಮನ ಸ್ವರೂಪವನ್ನು ತಿಳಿಸ್ಕೊಡ್ಬೇಕಾದ್ರೆ ನೋಡಿ ಕೆಲವರು ಮಾತನಾಡಿ ಕೆಲವರು ಮುಟ್ಟಿ ಕೂಡ ಕೆಲ ಜೀವನನ್ನು ದೇವರಾಗಿ ಮಾಡುವ ಆಚಾರ್ಯ ಶರಣಾಗು ಅಂತ ಹೇಳಿದಾಗ ಏನೇನೋ ಉಪಾಯ ಮಾಡಿ ತಿಳಿಸ್ಕೊಡ್ತಾನೆ. ಪರಮಾತ್ಮನ ಮೇಲೆ ಬಿಟ್ಟರೆ ಶ್ರದ್ಧಾ ಗುರುವಿನ ಮೇಲೆ ಇಟ್ರ ನಾವು ಶ್ರುತಿ ಶಾಸ್ತ್ರ ಓದೋದು ಜರೂರತ್ ಇಲ್ರಿ, ತಾನೇ ಹೃದಯದೊಳಗೆ ಪ್ರಕಟ ಆಗ್ತದ ಅನ್ನೋ ಮಾತನ್ನ ನಾವು ಕೇಳ್ತೇವೆ.
ಯಸ್ಯ ದೇವೇ ಪರಾ ಭಕ್ತಿ ಯಥಾ ದೇವೇ ತಥಾ ಗುರು ತಸ್ಯೈತೆ ಕಥಿತಾ ಯಥಾ ಪ್ರಕಾಶಂತೆ ಮಹಾತ್ಮನಃ. ಯಸ್ಯ ದೇವೇ ಪರಾಭಕ್ತಿ, ಹೆಂಗ ಪರಮಾತ್ಮನ ಭಕ್ತಿ ಅದ ಹಂಗೆ ಗುರುವಿನಲ್ಲಿದ್ದಂತ ಕಥಿತಾ ಯಥ. ನಾ ಏನ್ ಶ್ರುತಿ ಶಾಸ್ತ್ರಗಳು ಹೇಳಿದ್ದೀನಿ, ಜಗತ್ ಕಲ್ಯಾಣಕ್ಕಾಗಿ ನಾ ಸೃಷ್ಟಿ ಮಾಡಿದ್ದೀನಿ, ಅದರ ಅರ್ಥ ಪ್ರಕಾಶಂತೆ ಮಹಾತ್ಮನಃ ಅಂತ ಹೃದಯದೊಳಗೆ ತಾನೇ ಪ್ರಕಾಶಿತ ಆಗ್ತದ ಅನ್ನೋ ಮಾತನ್ನು ಹೇಳ್ತಾರೆ. ಆಗ ಆ ಗುರುವಿನಲ್ಲಿ ಆ ರೀತಿ ಶ್ರದ್ಧಾ ಇತ್ತು ಅಂದ್ರ, ಆ ರೀತಿ ಭಕ್ತಿ ಇತ್ತು ಅಂದ್ರೆ ನಮ್ಮೊಳಗ ಏನೂ ಜಡೋಗ್ತಿಲ್ಲ, ಯಾವುದಕ್ಕೂ ಜಡೋಗ್ತಿಲ್ಲ. ಪರಮ ಸಾಧನ ಶ್ರದ್ಧಾ ಭಕ್ತಿ. ಶ್ರದ್ಧಾ ಇಲ್ಲಂದ್ರ ಶ್ರದ್ಧಾ ಅದಕ್ಕೆ ಫೇತ್ ಮೂವ್ಸ್ the mountain. ಶ್ರದ್ಧಾ ಆ ಪರ್ವತಕ್ಕೂ ಅಲ್ಲಾಡಿಸ್ತದಂತರಿ. ಹಾಗೇನೆ ಆ ಗುರುವಿನಲ್ಲಿ ಪರಮಾತ್ಮ ಪರಮಾತ್ಮನಿಗಿಂತ ಮಿಗಿಲನ್ನುವ ಭಾವ ಯಾವ ಹೃದಯದೊಳಗ ಹುಟ್ಟುತ್ತದ ಅದು ಬಹಳ ಧನ್ಯದ, ಅದು ಬಹಳ ಪುಣ್ಯವಂತ ಹೃದಯದ. ನಾವು ತಿಳ್ಕೊತೀವಿ ದೊಡ್ಡ ಶ್ರೀಮಂತಿಗೆ ಬಂತು ದೊಡ್ಡ ಪುಣ್ಯವಂತರು, ದೊಡ್ಡ ಐಶ್ವರ್ಯ ಬಂತು ಪುಣ್ಯವಂತರು, ಅಧಿಕಾರ ಬಂತು ಪುಣ್ಯವಂತರು, ಅವೆಲ್ಲ ಲೌಕಿಕದೊಳಗ ವ್ಯವಹಾರದೊಳಗೆ ಬರ್ತಕ್ಕಂಥವು. ಆದ್ರೆ ಪರಮಾತ್ಮದೊಳಗ ಅತ್ಯಂತ ಪುಣ್ಯವಂತರು ಯಾರಾಗಿದ್ರ ಗುರು ಚರಣದಲ್ಲಿ ಏಕ ನಿಷ್ಠ ಎನ್ನುವ ಹುಟ್ಟುತ್ತಾರ ಪುಣ್ಯವಂತ ಪ್ರಪಂಚದೊಳಗೆ ಪರಮಾತ್ಮದೊಳಗೆ ಬರುವಂತ ಮಾತ. ಅಂತಹದ್ದು ಶ್ರದ್ಧಾ ಇತ್ತಂದ್ರ ಧನ್ಯ ಆಗ್ಲಿಕ್ಕೆ ತಡ ಹತ್ತದ್ರಿ. ಏನ್ ತಡ ಹತ್ತದ್ರಿ ಅವ್ರಿಗೆ? ಏನು ಓದೋದು ಬೇಡ, ಏನು ಕೇಳೋದು ಬೇಡ. ನಷ್ಟ ನಿಷ್ಠ ಒಂದಿತ್ತಂದ್ರ ಎಲ್ಲೋ ಇದ್ದಂತಹ ಯಾವ ಏಕಲವ್ಯ, ಏಕಲವ್ಯ ಗುರುಗಳನ್ನು ದೀಕ್ಷಾ ಕೊಡ್ಲಿಲ್ಲ, ಅವನಿಗೆ ದೂರ ಸರಿಸಿದ್ರು. ಅವ ಎಲ್ಲೋ ಕೂತ್ಕೊಂಡ ಒಂದು ಮೂರ್ತಿ ಮಾಡಿ, ಮೂರ್ತಿ ಒಳಗ ಗುರು ಅಂತ ಧ್ಯಾನ ಮಾಡಿ ಗುರುವೇ ನಾನಂತ ತಿಳ್ಕೊಂಡು ಶ್ರದ್ಧಾ ನಿಷ್ಠಾದಿಂದ ಬಿಲ್ವಿದ್ಯೆ ಕಲ್ತರ ಸಮೀಪವಿದ್ದು ಕಲ್ತಂತ ಅರ್ಜುನನಿಗಿಂತಲೂ ಪರಮ ಪ್ರಾವೀಣ್ಯತೆ ಪಡೆದವ ಯಾರು? ಏಕಲವ್ಯ. ನೋಡ್ತೀವಿ, ಕೇಳ್ತೀವಿ ಇತಿಹಾಸದೊಳಗ ನಾವು ಅಂಥ ಅಂಥ ಶ್ರದ್ಧಾ ಒಳಗ ಇತ್ತಲ್ಲ. ಆಗ ಶ್ರದ್ಧಾ ಯಾರ ಹೊಟ್ಟೆ ಹುಟ್ಟುತ್ತದ? ಪುಣ್ಯವಂತ ಹೃದಯ. ಆ ಪುಣ್ಯದ ಹೃದಯದೊಳಗ ಆ ಶ್ರದ್ಧಾ ಹುಟ್ಟುತ್ತದ. ಗುರುನಾಥನಂತೆ ಅಪಾರ ಶಕ್ತಿಯದ, ಅದ್ಭುತ ಶಕ್ತಿಯದ. ಅವನಿಗೆ ಉದ್ಧಾರ ಮಾಡುವಂತ ಹಲವು ಉಪಾಯಗಳದಾವ ನಮ್ದಕ್ಕ, ಅನಂತ ಉಪಾಯಗಳದಾವ. ಹೆಂಗ ಸಣ್ಣ ಮಕ್ಕಳಿಗೆ ಸಾಲಿಗೆ ಹೋದಾಗ ಅವು ಕಲಿಸ್ಬೇಕಾದ್ರೆ ಎಷ್ಟು ಉಪಾಯ ಮಾಡ್ತಾವ ನರ್ಸರಿ ಟೀಚರ್ ನೋಡ್ತೀರಿ. ಚಾಕ್ಲೇಟ್ ಕೊಟ್ಟು ತೋರಿಸ್ತಾಳ, ತಾನೇ ಕುಣಿದು ತೋರಿಸ್ತಾಳ, ಗೋಲಿ ಗುಂಡು ಪಟ್ಟ ತೋರಿಸ್ತಾಳ, ಹಾಡ ಹಾಡಿ ಕಲಿಸ್ತಾಳ. ಎಷ್ಟು ಉಪಾಯ ರೀ ಅವ್ರಿಗೆ. ಸಣ್ಣ ಪಾರ್ಗಳಿಗೆ ಅವ್ರಿಗೆ ಸಮಾಧಾನ ಮಾಡಿ ವಿದ್ಯೆ ಕಲಿಸ್ಬೇಕಾದ್ರ ಒಬ್ಬ ನರ್ಸರಿ ಟೀಚರ್ ಎಷ್ಟು ಎಷ್ಟು ಪ್ರಯತ್ನ ಮಾಡ್ತಾಳ. ಹಾಗೇನೆ ಆ ಮಹಾ ಸದ್ಗುರು ತಾಯಿ ನಮ್ಮೆಲ್ಲ ಕಣ್ಣಿಲ್ಲದ ಕೂಸುಗಳಿಗೆಲ್ಲ ಅನಂತ ರೀತಿ ಉಪಾಯದಿಂದ ಉದ್ಧಾರ ಮಾಡುವಂತ ದಾರಿ ತೋರಿಸಾಕತ್ತಾರಲ್ಲ. ಇದೆಲ್ಲ ಭಾಗ್ಯ ಅಂದರೆ ಲೌಕಿಕ ದುಃಖನೂ ಕಳೀತಾ ಇದ್ದಾರೆ, ಪಾರಮಾರ್ಥಿಕ ಸಂಶಯನೂ ಕಳೀತಾ ಇದ್ದಾರೆ. ಆಧ್ಯಾತ್ಮದೊಳಗೆ ಬರುವಂತ ವಿಘ್ನಗಳನ್ನ ನೋಟ ಮಾತ್ರದ ದೂರ ಸರಿಸಿ ಅದ್ವಯದ ಆ ಪರಮ ಅಮೃತದ ಕೆನೆಯನ್ನು ನಮ್ಗೆ ಉಣಿಸ್ತಾ ಇದ್ದಾರಲ್ಲ, ಅಂಥದ್ದು ಗುರುವಿನ ಸಾಮರ್ಥ್ಯದ. ನಮ್ಮ ಜೀವಾತ್ಮರನ್ನ ಜಗತ್ತಿನಾಗ ಬಂದಿದ್ದೇವಲ್ಲ, ಈ ಏನೆಲ್ಲ ಗಳಿಸ್ಬೋದು ಎಲ್ಲಾನು ಇಲ್ಲೇ, ಎಲ್ಲ ವ್ಯರ್ಥ, ಯಾವುದು ಯಾವುದು ಶಾಶ್ವತ ಅಲ್ಲ. ಒಂದೇ ಒಂದು ಶಾಶ್ವತ ಪರಮಾತ್ಮ ಅದಾನ. ಆ ಪರಮಾತ್ಮ ತರಗಿ ಕರ್ಕೊಂಡು ಹೋಗುವಂತ ಒಬ್ಬ ಸದ್ಗುರುವಿನ ಕರುಣ ಮಾತ್ರ ಬಹಳ ದೊಡ್ಡದ. ಶರಣಾಗತಾಗಿಲ್ಲ ಅಂದ್ರೆ ನಮ್ಮ ಜೀವನಕ್ಕೆ ಧಿಕ್ಕಾರ ಅಂತ ತಿಳ್ಕೊಳ್ಳೋ. ವ್ಯರ್ಥ ಏನದ? ಶರೀರಂ ಸುರೂಪಂ ನವೀನಂ ಕರತ್ವಂ ಧನಮೇವ ತುಲ್ಯಂ ಯಶಶ್ಚಾರು ಚಿತ್ರಂ ಹರ ಗೋರಂಗ್ರಿ ಪದ್ಮೆ ಮನಸ್ಸೇನ ಲಗ್ನಂ ತತಕ್ಕಿಂ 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 ಬೆಂಕಿ ಹಚ್ಚಂತ ಎದಕ್ಕೆ ಬೇಕು? ನೀ ಹೆಂಗಾರ ಮಾಡಿ ಗುರು ಬಿತ್ತಿ, ನೀ ಹೆಂಗ ಸೇವಾ ಮಾಡ್ತಿ, ನೀನ್ ಹೆಂಗ ಭಾವನಾದ ಹಂಗದ. ಏ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ. ಯಾರು ಯಾವ್ಯಾವ ಭಾವನದಿಂದ ಸೇವಾ ಭಕ್ತಿ ಮಾಡ್ತಾರ ಅವರವರಿಗೆ ಅವರಂತೆ ಫಲ, ಅವರವರ ತೆರನಾಗಿ ಅವರವರ ಭಕ್ತಿಗೆ ಅವರವರ ತೆರನಾಗಿ ಅವರವರಂತೆ ಇರುವಂತೆ ಅವನು ಶಿವಯೋಗಿ. ಆಡ್ಯಾರ ಶರಣರು. ನೀ ಹೆಂಗಾರ ಮಾಡು, ಭೂಮಿಗೆ ಬೀಜ ಹಾಕಬೇಕಾದ್ರ ಹಿಂಗೇ ಹಾಕ್ಬೇಕಂತ ನಿಯಮ ಅದ ನಿಮ್ಗ? ಅದರ ನಿಮ್ಗ ಇಲ್ಲ. ತುಳಸಿ ಅಪ್ನೆ ರಾಮ ಕೋ ರೀಜ ಬರೋ ಯಾ ಚೀಜ್, ಭೂಮಿ ಪಡೆ ಉಪಜೆಂಗೆ ಹಿ ಉಲ್ಟೆ ಸೀಧೆ ಬೀಜ ಅಲ್ಲ. ನೀ ಪರಮಾತ್ಮನ ಸದ್ಗುರುನಾಥನನ್ನು ಯಾವ ರೀತಿ ಭಜಿಸ್ತೋ ನಿನಗೆ ಗೊತ್ತಿಲ್ಲ. ಅದು ನಿನ್ನ ಹೃದಯದ ಸಂಪತ್ತು, ನಿನ್ನ ಹೃದಯದ ಸಂಪತ್ತು ಅದು ನಿನಗೆ ಗೊತ್ತದ. ನೀ ಯಾವ ರೀತಿ ಭಜನೆ ಮಾಡ್ತಿ, ಯಾವ ರೀತಿ ನಂಬಿದಿ, ಯಾವ ರೀತಿ ನಂಬಿದಿ, ಯಾವ ರೀತಿ ನಿನ್ನ ಒಳಗ ನಮ್ ನಿನ್ನ ಸೇವಾ ಭಕ್ತಿ ಅರ್ಪಿಸಾಕತ್ತೀರಿ, ಅದು ನಿನಗೆ ಗೊತ್ತದು, ಮತ್ತೊಬ್ಬರಿಗೆ ಗೊತ್ತಾಗಂಗಿಲ್ಲ. ಮನಸ್ಥಿತಿ ಒಳಗೆ ಯಾವ ಹೋರಾಟ ನಿನಗೆ ಗೊತ್ತ, ಮನಸ್ಥಿತಿ ಒಳಗೆ ಯಾವ ಸ್ಥಿತಿ ಒಳಗೆ ನೀ ಇದ್ದಿ ಅದು ನಿನಗ ಗೊತ್ತ, ನೀ ಯಾವ ಎತ್ತರಕ್ಕೆ ಏರಿದಿ ನೀನೇ ಗೊತ್ತ, ನೀ ಎಲ್ಲಿ ಕೆಳಗೆ ಬಿದ್ದಿ ಅದು ನಿನಗೆ ಗೊತ್ತ. ಅವೆಲ್ಲ ನಿಮಗ ನಿನಗ ಪ್ರತ್ಯಕ್ಷ ಅನುಭವ ಅದ. ಅದು ಹಂಗ ಫಲ ಸಿಗ್ತಾವ, ಮತ್ತೇನಿಲ್ಲ ಲೋಕದೊಳಗೆ. ಹಂಗೆ ಅದಕ್ಕೆ ಭೂಮಿ ಒಳಗ ಬೀಜ ಹಾಕಿದ್ರ ನೀ ಹಿಂಗ ಅದ್ರ ಮಾರಿ ಮ್ಯಾಗ ಮಾಡೇ ಬೀಳಂತೇವೆ ನಾವು ಬೀಳತ್ತವಿಲ್ರಿ. ಅದ್ರ ಮಾರಿ ಮ್ಯಾಗ ಮಾಡೇ ಬೀಳಂದ್ರೆ ನಮ್ಮ ಅಪೇಕ್ಷೆ ಇರಂಗಿಲ್ಲ. ಯಾಕಂದ್ರೆ ಮಾಡಿ ಮಾಡಿ ಬರ್ತದ ಬೀಜ, ಹೌದು, ಕೆಳಗರ ಬೀಳ್ತದ, ಅಡ್ಡರ ಬೀಳ್ತದ, ಉದ್ದರ ಯಾಕಂದ್ರೆ ಬರ್ತದ ಬೀಜ. ಆದ್ರ ಅಂಕುರ ಮಾತ್ರ ಭೂಮಿ ಭೂಮಿ ಒಳಗ ಮ್ಯಾಲೆ ಬರ್ತದ ನೋಡಲ್ಲ. ಅದಕ್ಕೆ ಈ ರೀತಿ ಬರೋ ಯಾಕೆ ಭೂಮಿ ಪಡೆ ಉಜಂಗೆ ಉಲ್ಟೆ ಸೀದೆ ಬೀಜ, ಉಲ್ಟಾದ ಬೆಳ್ಳಿ ಸೀದಾದ ಬೆಳ್ಳಿ ಬೀಜದ ಫಲ ಹೆಂಗ ಮ್ಯಾಲ ಕೊಡ್ತದ. ಹಂಗ ನೀ ಜಳಕ ಮಾಡ್ಯಾರ ನೆನಸು, ನೀ ಮಕ್ಕೊಂಡರ ನೆನಸು, ನೀ ಕಸ ಮುಸುರಿ ಮಾಡ್ಕೋತಾರ ನೆನಸು, ನೀ ಹೊಲ್ದಾಗ ಕೆಲಸ ಮಾಡ್ಕೋತಾರ ನೆನಸು, ನೀ ಬೀಜ ಬಿತ್ಕೋತಾರ ನೆನಸು, ನೀ ಅಪ್ಪ ಎಲ್ಲರ ಹೋಗೋ ಮುಂದಾರ ನೆನಸು. ನೀ ಭಕ್ತಿ ಭಾವದಿಂದ ನೆನೆಸಿದ ಫಲ ಬಗಲಿಗೆ ಬಿದ್ದಾಗ ಎಲ್ಲಿ ಹೋಗ ಅಂಥ ಗುರುಚರಣ ನಂಬಿರ್ತಕ್ಕಂಥ ಭಾಗ್ಯಶಾಲಿ ಬಹಳ ದೊಡ್ಡವದನ. ಅಪ್ಪವರು ಬಹಳ ಗುರುಭಕ್ತಿ, ಗುರುಭಕ್ತರು ಬಹಳ ಮಂದಿ. ಯಾರ್ಯಾರಿಗೂ ಏನೇನೋ ಏನೇನೋ ಅವ್ರಿಗೆ ಅನುಭವಗಳಿದಾವ. ಯಾರ್ಯಾರು ಹೆಂಗೆಂಗೋ ನಂಬಿದಾರ, ಅವರವರಿಗೆ ಅವರಿಗೆ ಫಲ ಕೊಟ್ಟು ಹೊಂಟಾರ. ಲೌಕಿಕ ಫಲ ಅಂತ ಅಷ್ಟೇ ಅಲ್ಲ, ಪಾರಮಾರ್ಥಿಕ ಫಲ, ಆಧ್ಯಾತ್ಮದ ಫಲ, ಅನುಸಂಧಾನದ ಫಲ. ಎಷ್ಟೋ ಮನಸ್ಸಿನ ಸಂಶಯ ಕಳ್ಕೊಂಡಾರ. ಯಾರ್ಯಾರು ಹೆಂಗೆ ಹೆಂಗ್ ನಂಬಿರಿ ಅವರವ್ರ ಅವ್ರಿಗೆ ಫಲ ಸಿಗುತ್ತದೆ ಮಾತ್ರ ಗಟ್ಟೆದ. ಅದು ಗುರು ಚರಣದೊಳಗೆ ಬರ್ಬೇಕಾದ್ರ ಒಂದ ಇಟ್ಕೋರಿ, ಒಂದು ಭಕ್ತಿ, ಒಂದು ಶ್ರದ್ಧಾ ಇಟ್ಕೋರಿ. ಉಳಿದದ್ದೆಲ್ಲ ದೂರ ಸರಿಸಿ ಜನ್ಮ ಕಲ್ಯಾಣ ಮಾಡ್ಕೋಬೇಕು. ನಾವು ಹೆಂಗ್ ಬರ್ತೇವೆ ಮನುಷ್ಯರು? ಈ ಕಪಟದಿಂದ ಬಂದ ನೀರು ಸಿಗಂಗಿಲ್ಲ. ಹಂಗ ಹೋಗ್ಬೋದು. ಒಂದು ದಂಡ, ರೊಕ್ಕದ ದಂಡ, ನೀ ಬಂದಿರೋ ದಂಡ, ನೀ ಎಲ್ಲನೂ ದಂಡ. ನೀವೊಂದು ಇಷ್ಟ ಒಂದ್ ಈಟ ಭಕ್ತಿ ಭಾವದಿಂದ ತಗೊಂಡು ಫಲ ಸಿಗ್ತದೆ. ಸ್ವಲ್ಪ ಮಕ್ಕಳ ಧರ್ಮಸ್ಯ ತಾಯಿತು ಮತ್ತು ಭಯ. ಸ್ವಲ್ಪ ಧರ್ಮ ಮಾಡುವವನಿಗೆ ಮಹದ್ರೂಪ ಭಯದಿಂದ ಕಾರಣ ಆಗ್ತದಂತೆ ಗೀತಾದೊಳಗ ಭಗವಂತ ಹೇಳ್ತಾನ. ಅದಕ್ಕೆ ನಮ್ಮೊಳಗ ಸದ್ಭಕ್ತಿ ಬಂದಿರಬೇಕು, ಸತ್ ವಿಚಾರ ಬಂದಿರಬೇಕು. ಏನೇ ನಿಮಗೆ ಮನುಷ್ಯ ಜೀವನ ಸ್ವಲ್ಪ ಅದ, ಈಗ ಹೊತ್ತು ಹೊಂಟದಂದ್ರೆ ಹೊತ್ತು ಮುಳುಗ್ತದ. ಎಷ್ಟೊತ್ತಲ್ಲಿ ಹೊತ್ತು ಮುಳುಗಾಕ, ಹೊತ್ತು ಹೊಂಟದಂದ್ರೆ ಹೊತ್ತು ಮುಳುಗಾಕ ತಡ ಹತ್ತದ, ತಡ ಹತ್ತದ. ಹೊಟ್ಟೆ ಅಂದ್ರೆ ಮುಳುಗಾಗಿ ಸಾಯಕ್ ತಡ ಹತ್ತದ, ಹತ್ತಂಗಿಲ್ಲ. ನೋಡ್ ನೋಡೋದಕ್ಕೆ ದಾಟಿ ಹೋಗ್ತದ, ನೋಡ್ ನೋಡೋದಕ್ಕೆ ಮನುಷ್ಯ ಸತ್ತ ಅಂತ ಸುದ್ದಿ ಬರ್ತಾವ. ಅದ್ರ ಒಳಗಾಗಿ ಮಾಡುವಂತ ಕೆಲಸಗಳು ನಮ್ಮ ಜೀವನವ. ಭಗವಂತನ ಪ್ರಾಪ್ತಿ, ಸದ್ಗುರು ಭಕ್ತಿ, ಜನ್ಮ ಕಲ್ಯಾಣ ಮಾಡುವಂತಹ ಹಾಡಿಕೊಳ್ಳುವಂತಹ ಒಂದು ಅದ್ಭುತ ಕಾರ್ಯ ಮಾಡಕ್ಕೆ ಭೂಮಿಗೆ ನಮ್ಮ ಪರಮಾತ್ಮ ಕಳ್ಸಾನ್ರಿ. ಅದನ್ನ ವ್ಯರ್ಥ ಮಾಡ್ಕೊಳ್ಳಾರ್ದಂಗ, ಹಾಳು ಮಾಡ್ಕೊಳ್ಳಾರ್ದಂಗ ಗುರುಚರಣ ನಂಬಿ ನಮ್ಮ ಜನ್ಮ ಧನ್ಯ ಮಾಡ್ಕೋಬೇಕು ಅಂತ ಹೇಳ್ತಾ, ಯಾಕಂದ್ರೆ ಟೈಮ್ ಬಹಳ ಇದೆ. ಇವತ್ತು ಅಪ್ಪೋ ಅಪ್ಪವ್ರ ಉಪಕಾರ ಬಹಳ ಮಂದಿ ಅದ. ಬಹಳ ಮನುಷ್ಯರು ಎಲ್ಲರೂ ಪಾದ ನಂಬಿ ಬಂದಿದ್ದೇವೆ. ಎಲ್ಲರೂ ಎಲ್ಲರೂ ಭಕ್ತರೆಲ್ಲ ಅವ್ರ ಪಾದ ನಂಬಿನೇ ಬಂದಿದೆ. ಅಂತ ಗುರುಗಳು ಇವತ್ತು ಜಗತ್ತಿಗೆ ಅವತಾರ ತಗೊಂಡು ಬಂದಾರ. ಎಷ್ಟೋ ಎಷ್ಟೋ ಸಾವಿರ ಸಾವಿರ ಜನರ ಭಕ್ತರ ಹೃದಯದ ಗದಿಯೊಳಗೆ ಇವತ್ತು ಪೂಜಾ ಮಾಡ್ಕೊಳಕತ್ತಾರ. ಅಂತ ಗುರುಗಳ ಕೃಪಾ ಬಹಳ ಮಂದಿ ಬಹಳ ಬಹಳ ಎಲ್ಲ ಏನೇನೋ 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 ಅವ್ರ ಸಂತೋಷ ಅವ್ರ ಜೀವನದಾಗ ಪಡ್ಕೊಂಡಾರ. ಅಂತ ಗುರುಗಳು ಈ ಪೌರ್ಣಿಮಾ ಇವತ್ತು ಭೇಟಿ ದರ್ಶನ ಮಾಡಬೇಕು ಅಂತ ನಿಯಮದ ಗುರು ಪೂರ್ಣಿಮಾ, ವ್ಯಾಸ ಪೂರ್ಣಿಮಾ ಅಂತ ಇದು ಕರೀತಾರ. ಅಂತ ಈ ಪೂರ್ಣಿಮಾ ದಿವಸ ನಾವೆಲ್ಲರೂ ಬಂದು ಇವತ್ತ ಗುರುವಿನ ದರ್ಶನ ಮಾಡಕತ್ತೀರಿ, ಪಾದಕ್ಕೂ ನಮಸ್ಕಾರ ಮಾಡಕತ್ತೀರಿ, ಅವ್ರ ಕೃಪಾನು ಪಡ್ಕೊಳಕತ್ತೀರಿ, ಅವ್ರ ವಚನಾಮೃತವನ್ನ ಕೇಳಿ ನಿಮ್ಮ ಹೃದಯದೊಳಗೆ ಇಟ್ಟುಕೊಂಡ ನಾವೆಲ್ಲ ಧನ್ಯರಾಗೋಣ ಅಂತ ಹೇಳ್ತಾ ಎರಡು ಮಾತು ಸದ್ಗುರು ಚರಣ. ನಮಸ್ಕಾರ.
ಮಾತಾಜಿಯವರಿಗೆ ಅನಂತ ಅನಂತ ವಂದನೆಗಳು. ಸಮಯದ ಅಭಾವ ಇರುವುದರಿಂದ ಕೆಲವೇ ನಿಮಿಷಗಳಲ್ಲಿ ಭಕ್ತಾದಿಗಳಿಗೆ ಯಾರು ಶಾಲದ ಹಾರಗಳನ್ನು ತಂದಿರೋ ಅವರು ಮಾತ್ರ ವೇದಿಕೆ ಮೇಲೆ ಹೋಗಬೇಕು. ಉಳಿದವರಿಗೆ ಅಲ್ಲಿ ಜಾಗವು ದರ್ಶನ ಅಲೌ. ದಯವಿಟ್ಟು ಯಾರ ಹೆಸರು ಬರ್ತಾರೆ ಅವ್ರು ಮಾತ್ರ ಹೋಗ್ಬೇಕು.